Raw News Kannada ಪ್ರಾಯೋಜಕರು ವಿಕಾಸ್ ಕರಿಯರ್ ಅಕಾಡೆಮಿ ಇನ್ ಧಾರವಾಡ. ಯಶಸ್ವಿ 25ನೇ ವರ್ಷಕ್ಕೆ ಪಾದಾರ್ಪಣೆ. ಐಮ್ಯಾಕ್ಸ್ ಹುಬ್ಳಿ 2025 ಕೈಗಾರಿಕಾ ಪ್ರದರ್ಶನ ಮತ್ತು ಉದ್ಯಮಿ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭವು 16ರಿಂದ ಮೇ 19, 2025ರವರೆಗೆ ಹುಬ್ಬಳ್ಳಿಯ ಹೊಸ ನ್ಯಾಯಾಲಯದ ಹಿಂಭಾಗದಲ್ಲಿರುವ ಕಲ್ಲೂರು ಲೇಔಟ್ನಲ್ಲಿ ನಡೆಯಲಿದೆ ಎಂದು ಗಿರೀಶ್ ನಳವಡಿರವರು ಐಮ್ಯಾಕ್ಸ್ ಲೋಗೋ ಅನಾವರಣಗೊಳಿಸಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು.
ಈ ಒಂದು ಅನಾವರಣ ಕಾರ್ಯಕ್ರಮವನ್ನು ಇನ್ಫ್ರಾಸ್ಟ್ರಕ್ಚರ್ ಕಂಪನಿಯ ನಿರ್ದೇಶಕ ಮಾಲಕರಾದಂತಹ ಚಂದ್ರಕುಮಾರ್ ಅವರು ಹಾಗೂ ಮಹೇಶ್ ವಿಕ್ರಮ್ ಅವರು, ಅಶೋಕ್ ಶೆಟ್ಟರ್ ಅವರು ವಿಶೇಷವಾಗಿ ಇವತ್ತ ಅನಾವರಣಗೊಳಿಸ್ತಾರೆ.
ಸರ, ಒಂದ್ ನಿಮಿಷ ಇವ್ರ ಸರ್, ಒಂದ್ ನಿಮಿಷ ಇರಿ. ಬರೀ ಅಲ್ಲಿ.
ಇದೇ 16, 17, 18, 19 ಕಾರ್ಯಕ್ರಮ ವಸ್ತು ಪ್ರದರ್ಶನ. ಈ ಕಾರ್ಯಕ್ರಮ ಅನಾವರಣ ಕಾರ್ಯಕ್ರಮ ಬಹಳ ವಿದ್ಯುಕ್ತವಾಗಿ ಇವತ್ತು ಅನಾವರಣಗೊಂಡಿದೆ.
ಕೈಗಾರಿಕಾ ವಸ್ತು ಉತ್ಪಾದನಾ ಪ್ರದರ್ಶನ ಐಮ್ಯಾಕ್ಸ್ ಹುಬ್ಳಿ 2025 ಉತ್ಪಾದನಾ ವಲಯದಲ್ಲಿ ನೆಟ್ವರ್ಕಿಂಗ್ ಮತ್ತು ವ್ಯವಹಾರ ಬೆಳವಣಿಗೆಯನ್ನು ಉತ್ತೇಜಿಸಲು ಮಹತ್ವದ ವೇದಿಕೆಯಾಗಿದೆ. ಈ ಪ್ರಮುಖ ವ್ಯಾಪಾರ ಪ್ರದರ್ಶನವು ನವೀನ ಯಂತ್ರ ಘಟಕಗಳು, ಕೈಗಾರಿಕಾ ಕವಾಟಗಳು, ಪಂಪ್ಗಳು, ಮೋಟಾರ್ಗಳು ಮತ್ತು ನಿರ್ವಹಣೆ ಮತ್ತು ಯಾಂತ್ರೀಕೃತ ತಂತ್ರಜ್ಞಾನಗಳಲ್ಲಿನ ಇತ್ತೀಚಿನ ಪ್ರಗತಿಯನ್ನು ಪ್ರದರ್ಶಿಸಲಾಗುತ್ತದೆ. ಕಬ್ಬಿಣ ಮತ್ತು ಉಕ್ಕು, ತೈಲ ಮತ್ತು ಅನಿಲ, ಔಷಧಗಳು ಮತ್ತು ಆಹಾರ ಸಂಸ್ಕರಣೆ ಸೇರಿದಂತೆ ವಿವಿಧ ಕೈಗಾರಿಕೆಗಳಲ್ಲಿ ಅತ್ಯಾಧುನಿಕ ಬೆಳವಣಿಗೆಗಳನ್ನು ಅನ್ವೇಷಿಸಲು ಭಾಗವಹಿಸುವವರಿಗೆ ಅವಕಾಶವಿರುತ್ತದೆ. ಇವೆಲ್ಲವೂ ಸಹಯೋಗ ಮತ್ತು ಪ್ರಗತಿಯನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿವೆ. ಈ ಕಾರ್ಯಕ್ರಮವು ರಾಷ್ಟ್ರೀಯ ಮಾರಾಟಗಾರರ ಅಭಿವೃದ್ಧಿ ಕಾರ್ಯಕ್ರಮವನ್ನು ಸಹ ಸಂಯೋಜಿಸುತ್ತದೆ. ಇದರಲ್ಲಿ ಸುಮಾರು 15 ಪ್ರಮುಖ ಕೇಂದ್ರ ಸಾರ್ವಜನಿಕ ವಲಯದ ಉದ್ಯಮಗಳು ಮತ್ತು ಬಹುರಾಷ್ಟ್ರೀಯ ಸಂಸ್ಥೆಗಳು ಸಕ್ರಿಯವಾಗಿ ಭಾಗವಹಿಸುತ್ತವೆ. ಉದ್ಯಮಗಳಿಗೆ ಗಮನಾರ್ಹ ಮಾರುಕಟ್ಟೆ ಅವಕಾಶಗಳನ್ನು ನೀಡುತ್ತವೆ. ಇದಲ್ಲದೆ, ಪ್ರದರ್ಶನದ ಸಮಯದಲ್ಲಿ ಭಾರತ ಸರ್ಕಾರದ ಕಾರ್ಯಕ್ರಮವಾದ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳನ್ನು ಶೀಘ್ರವಾಗಿ ಅಭಿವೃದ್ಧಿಗೊಳಿಸುವ ಕಾರ್ಯವನ್ನು ಈ ವಲಯಕ್ಕೆ ಅದರ ಪ್ರಮುಖ ಕೊಡುಗೆಗಳನ್ನು ಎತ್ತಿ ತೋರಿಸುತ್ತೇವೆ.
ಇದಲ್ಲದೆ ಉತ್ತರ Karnataka ಸಣ್ಣ ಕೈಗಾರಿಕೆಗಳ ಸಂಘವ ಉದ್ಯಮ ವಲಯಕ್ಕೆ ಅಸಾಧಾರಣ ಕೊಡುಗೆಗಳನ್ನು ಗುರುತಿಸುವ ಉದ್ಯಮಿ ರತ್ನ 2024 ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಯೋಜಿಸಲಾಗಿದೆ ಎಂದು ವಿವರವಾಗಿ ತಿಳಿಸಿದರು.
ನಮ್ಮ IMEX Hubli 2025 May 16ರಿಂದ ಮೇ 19ವರೆಗೆ ಹೊಸ ಕೋರ್ಟ್ ಸಂಕೀರ್ಣದ ಹಿಂದ್ಗಡೆ ಆದಂತ ಕಲ್ಲೂರು ಲೇಔಟ್ದಲ್ಲಿ ಸುಮಾರು 3 ಎಕರೆ ಜಾಗದಲ್ಲಿ ಅದನ್ನ ಮಾಡ್ತಾ ಇದ್ದೇವೆ. ಸುಮಾರು 272 ಸ್ಟಾಲ್, ಅಂದ್ರೆ ಮೂರು ಹ್ಯಾಂಗರ್ ಬರ್ತವೆ. ಟೋಟಲ್ 272 ಅಂದ್ರೆ ಈಕ್ವಲ್ ಆಗಿ 3 meter by 3 meter ಅಳತೆ, ಅಂದ್ರೆ 10 feet by 10 feet ಅಳತೆ ಒಂದೊಂದು ಸ್ಟಾಲ್ ಬರುತ್ತದೆ. ಸಮನಾಗಿ ಮಾಡಿದ್ದೇವೆ. ಅದು ಬಿಟ್ಟು ಇನ್ನೆರಡು ಹ್ಯಾಂಗರು, ಒಂದು ನಮ್ದು vendor development hangar plus MSME ಅಂತ ರ್ಯಾಂಪ್ ಪ್ರೋಗ್ರಾಮಿಗೆ ಅದಕ್ಕೊಂದೆರಡು ನಾವು ಮಾಡಿದ್ದೇವೆ. ಮತ್ತು ಎವ್ರಿ ಡೇ ನಮ್ದು ಕಾರ್ಯಕ್ರಮ ಇರುವುದರಿಂದ, ಸಾಯಂಕಾಲ ಕಾರ್ಯಕ್ರಮ, ಅದೊಂದು ಹ್ಯಾಂಗರ್ ಸಪರೇಟ್ ಮಾಡಿದ್ದೇವೆ. ಅಲ್ಲಿ ನಮ್ಮ ಅವಾರ್ಡ್ ಫಂಕ್ಷನ್ ಆಗ್ಬೋದು, ಇನಾಗ್ರೇಷನ್ ಸೆಷನ್ ಆಗ್ಬೋದು, ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಸಂಡೇ ಕೂಡ ಮಾಡ್ತಾ ಇದ್ದೇವೆ. ಮತ್ತು ಕೊನೆಯ ದಿನ ನಾವು ಮುಕ್ತಾಯ ಸಮಾರಂಭಕ್ಕೆ ಆ ವೇದಿಕೆಯನ್ನ ನಾವು ಉಪಯೋಗ ಮಾಡ್ಕೊಳ್ಳೋಕೆ ಇಚ್ಛೆ ಪಡ್ತೀವಿ. ಸರ್, ಈ ಕಾರ್ಯಕ್ರಮ ಹಮ್ಮಿಕೊಂಡ ಮೂಲ ಉದ್ದೇಶ ಅಂದ್ರೆ ಉತ್ತರ Karnataka ದಲ್ಲಿ ಇರುವಂತಹ ಕೈಗಾರಿಕೆಗಳು ಮತ್ತು ಸಣ್ಣ ಮತ್ತು ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳು ಒಂದು ಸಂಕಷ್ಟ ಸ್ಥಿತಿಯಲ್ಲಿ ಇದ್ದಿದ್ದು ಅನ್ನೋದು ನಮ್ಗೆ ಸ್ವಲ್ಪ ತೋರಿಕೆ ಕಾಣ್ತು. ಅದಕ್ಕೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಬೇಕು. ಆಮೇಲೆ ಇದು ರೀತಿ ಆಗೋದ್ರಿಂದ ಅವ್ರಿಗೂ ಕೂಡ ಕಸ್ಟಮರ್ಸ್ ಬರ್ತಾರೆ. ಎಕ್ಸಿಬಿಷನ್ ಮಾಡಿದ್ರೆ ಇಂಡಸ್ಟ್ರಿಯಲ್ ಫ್ರೆಂಡ್ಸ್ ಬಂದು ವಿಸಿಟ್ ಮಾಡ್ತಾರೆ. ನಮ್ಮಲ್ಲಿ ಇರುವಂತ ಸ್ನೇಹಿತರಿಗೆ ಒಂದು ವ್ಯಾಪಾರದ ದೃಷ್ಟಿಯಿಂದ ಅವರಿಗೆ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಆಗುತ್ತೆ. ಆಮೇಲೆ ಸರ್ಕಾರದಿಂದ ಸಾಕಷ್ಟು ಅಧಿಕಾರಿಗಳು, ಮಂತ್ರಿಗಳು, ಜನಪ್ರತಿನಿಧಿಗಳು ಕೂಡ ಈ ಕಾರ್ಯಕ್ರಮ ಬರೋದ್ರಿಂದ ಅವರು ನಮ್ಮಲ್ಲಿ ತಯಾರಾಗ್ತಿರುವಂತ ಎಷ್ಟೋ ಗೊತ್ತಿಲ್ಲದ ಪ್ರಾಡಕ್ಟ್ಗಳನ್ನು ಅವ್ರಿಗೆ ಗೊತ್ತಾಗುತ್ತೆ. ಮುಂದೆ ತಾವು ಎಲ್ಲೇ ಒಂದು ಕಾರ್ಯಕ್ರಮದಲ್ಲಿ ಹೋದಾಗ ಅದನ್ನ ಅವರು ಹುಬ್ಬಳ್ಳಿಯಲ್ಲಿ ಕೂಡ ಈ ತರ ಒಂದು ಇಂಡಸ್ಟ್ರಿ ಇದೆ ಅನ್ನೋದವರು ತಾವು ಮುಕ್ತವಾಗಿ ಹೇಳಿದಾಗ ನಮ್ಮ ಕಸ್ಟಮರ್ಸು, ನಮ್ಮ ಬಿಸ್ನೆಸ್ ಸಿಗೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ. ಆ ಒಂದು ಉದ್ದೇಶಕ್ಕಾಗಿ ಸುಮಾರು 10 ವರ್ಷದಿಂದ ನಾವು ಮಾಡಿದ್ವಿ. ಆ 10 ವರ್ಷದಿಂದ ಮಾಡಿದಂತದ್ದು ನಾವು ಮಾಡಿ ಆಗ್ಲೇ ಇರೋ ಕಾರಣಕ್ಕ ಈಗ ಅದನ್ನ ಮಾಡ್ಕೊಂತ ಇದ್ದೇವೆ. ಆಮೇಲೆ ಅಶೋಕ್ ಶೆಟ್ಟರ್ ಹೇಳ್ದಂಗೆ ಅಥವಾ ನಮ್ಮ ನಂದಕುಮಾರ್ ಹೇಳ್ದಂಗೆ ನಾವೀಗ ಆಲ್ರೆಡಿ ಡಿಸೈಡ್ ಮಾಡಿದ್ದೇವೆ, ಎವ್ರಿ ಅಲ್ಟರ್ನೇಟ್ ಇಯರ್ ನಾವು ಒಂದು ಮಾಡ್ಬೇಕಂತ. ಮತ್ತು ನಾವು ಆಲ್ಸೋ ಚೇಂಬರ್ ಆಫ್ ಕಾಮರ್ಸ್ ಅವ್ರಿಗೂ ನಾವು ಅವ್ರ ಒಟ್ಟಿಗೆ ಒಂದ್ ವರ್ಷ ನೀವು ಮಾಡ್ರಿ, ಒಂದ್ ವರ್ಷ ನಾವು ಮಾಡ್ತೀವಿ ಅಂದ್ರೆ ಎವ್ರಿ ಇಯರ್ ಒಂದು ಕಾರ್ಯಕ್ರಮ ನಮ್ಮ ಹುಬ್ಬಳ್ಳಿಯಲ್ಲಿ ಆಗ್ತಾ ಹೋದ್ರೆ ಇನ್ನು ಕೆಲವೊಂದು ಐದಾರು ವರ್ಷದಲ್ಲಿ ನಾವು ಬೆಂಗಳೂರು, ಮೈಸೂರು ಮತ್ತು ಮಂಗಳೂರಿಗೆ ಏನು ಕಡಿಮೆ ಇಲ್ಲ ಅನ್ನೋದನ್ನ ನಾವು ರೂಪಿಸ್ಕೊಡ್ಬೋದು ಅಂತ ನನ್ನ ಈ ಹೇಳಲು ಇಷ್ಟಪಡ್ತೇನೆ. ದಯವಿಟ್ಟು ನಾವೆಲ್ಲ ಮಾಧ್ಯಮದವ್ರಿಗೂ ನಮ್ಮ ಮಾಧ್ಯಮ ಸಹೋದರ ಬಾಂಧವ್ಯ ಇಟ್ಕೊಂಡು ಅವರೆಲ್ಲರೂ ಬಂದು ನಮ್ಮ ಈ IMEX Hubli 2025 ಮತ್ತು ಉದ್ಯಮಿ ರತ್ನ ಅದು ಎಲ್ಲ ಕಡೆನೂ ನೀವು ಹೆಂಗೆ ನೀವು ನಮ್ದು ಒಳ್ಳೆ ನಮಗೆ ವೇಟೇಜ್ ಸಿಗುತ್ತೆ, ಮೈಲೇಜ್ ಸಿಗುತ್ತೆ. ಅದು ನಮಗೆ ಮುಂದೆ ಮುಂದೆ ಬರುವಂತ ದಿನಗಳಲ್ಲಿ ನಮಗೆ ಆಗು ಹೋಗೋ ಕಾರ್ಯಕ್ರಮಗಳಿಗೆ ನಿಮ್ಮೊಂದು ಮಾಧ್ಯಮದ ಮೂಲಕ ನಮಗೆ ಒಳ್ಳೆ ಪ್ರಚಾರ ಆದ್ರೆ ನಾವು ಯಶಸ್ವಿಗೊಳ್ಳಲು ಯಾವ ಸಂದೇಹ ಇಲ್ಲ ಅಂತ ನಮ್ಗೆ ಹೇಳಕ್ಕೆ ಇಚ್ಛೆಪಡ್ತೀನಿ.